ಏನಣ್ಣ, ಈ ತಿಂಗಳಿಗೆ ಎಷ್ಟಾಗೈತೆ ನಮ್ದು ಹಾಲು? ಎಷ್ಟು ಲೀಟರ್ ಆಗೈತೆ?
ಈ ತಿಂಗಳಿಗೆ ಒಂದಿಷ್ಟು ಚೆನ್ನಾಗಿ ಹಾಕಿದ್ದೀರ ಕಣಮ್ಮ, ಚೆನ್ನಾಗಿ ಹಾಲು ಹಾಕಿದ್ದೀರಮ್ಮ. ಹಾಂ, ಏನು ಇನ್ನೊಂದು ಹೊಸ ತಗೊಂಬಂದ್ರೆ ಹೆಂಗೆ?
ಇನ್ನೊಂದು ಹೊಸ ಏನೂ ಇಲ್ಲ ಕಣಣ್ಣ, ಅದು ನಮ್ದೊಂದು ಸೀಮೆ ಹಸ ಹಾಲು ಕರಿತಾ ಇರಲಿಲ್ಲ, ಈಲಾಗಿತ್ತು. ಆ ಹೊಸ ನಾ ಅವನು ನಮ್ಮ ಜಯಕ್ಕ ಐತಲ್ಲ ಅವನ ಮಗ, ಅವನು ಕತ್ಕೊಂಡೋಗಿ ಎಲ್ಲ ಮಾರಿದ್ದ. ಅವ್ರದ್ದು ಒಂದು ಕರಿ ಹಸನ ನಮಗೆ ಕೊಟ್ಟರು. ಆದ್ರಿಂದನ ಈ ತಿಂಗಳಿಗೆ ಒಂದಿಷ್ಟು ಜಾಸ್ತಿ ಆಗ್ತಾ ಇದ್ದೀವಿ ಹಾಲ. ಹಾಂ.
ಓ ಹೌದೇನು, ಆ ಜಗ್ಗುನ ನಿಮ್ಮ ಹೊಸ ಕತ್ಕೊಂಡು ಹೋಗಿದ್ದನು ಯಾಕೆ? ಹೊಸ ಮತ್ತೆ ಎಲ್ಲಿ ಏನು ಮಾಡಿದ್ನಂತೆ? ಮಾರಿದ್ನಂತ? ಮಾಡಿದ್ದು ಮಾರಿ ದುಡ್ಡು ತಿಂದಿದ್ದಾನೆ.
ಹೌದಣ್ಣ, ಮಾರಿದ್ದಂತೆ. ಅದು ದುಡ್ಡು ಅಷ್ಟು ಇಲ್ಲ, ಹತ್ತು ಸಾವಿರ ಏನೋ ಇವನು ಖರ್ಚು ಮಾಡವ. ಇನ್ನ ಮಿಕ್ಕಿರೋದ ಯಾರೋ ನವೀನ ಅನ್ನೋರ್ಗೆ ಕೊಟ್ಟಿದ್ದಾನೆ. ಅವನು ಕೊಟ್ಟೇ ಇಲ್ಲ ದುಡ್ಡ. ಅದಕ್ಕೆ ನಾವು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ವಲ್ವಾ, ಸಿ ಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿದ್ಮೇಲೆ ಅವನೇ ಕದ್ದಿರೋದಂತ ಗೊತ್ತಾದ್ಮೇಲೆ ಆಮೇಲೆ ಏನೋ ಕಾಂಪ್ರಮೈಸ್ ಮಾಡ್ಕೊಳ್ರಿ, ನಾವು ನಮ್ದೊಂದು ಹೊಸ ಕೊಡ್ತೀವಿ, ನಮ್ಮ ಮಗನ್ ಬಿಡಿಸ್ರಿ ಅಂತ ನಮ್ಮ ಅತ್ತೆನೇ ಅಲ್ವಾ, ಅದಕ್ಕೆ ಬಿಡಿಸ್ಕೊಂಬಂದೆ, ಇನ್ನೇನ್ ಮಾಡೋದು ಅಂತಾನ ಅವ್ರದ್ದೊಂದು ಹೊಸನ ನಮಗೆ ಕೊಟ್ಟವ್ರೆ. ಹ್ಮ್.
ಓ ಹೌದೇನ್ ಹಂಗಾರೆ ಈ ಸಲನೂ ಹಾಲು ಜಾಸ್ತಿನ ಹಾಕಿದ್ರೆ ನಿಮಗೆ ಸಿಗುತ್ತೆ ಅನ್ಸುತ್ತೆ. ಹಾಂ, ಅತಿ ಹೆಚ್ಚು ಹಾಲು ಉತ್ಪಾದಕ ಪ್ರಶಸ್ತಿ ನಿಮಗೆ ಸಿಗುತ್ತೆ ಅನ್ಸುತ್ತೆ ನಂದಿನಿ ಸಿದ್ದು. ಹ್ಞೂ, ನಾನು ಜಯಮ್ಮ ಮತ್ತೆ ಅವ್ರ ಮಗುಗೆ ಸಿಗುತ್ತೆ ಅಂತ ತಿಳ್ಕೊಂಡಿದ್ದೆ, ಆದರೆ ಇವಾಗ ನೀವೇ ಜಾಸ್ತಿ ಆಗ್ತಾ ಇದ್ದೀರ ಅವ್ರಿಗಿಂತ ಹಾಲು.
ಹೌದೇನಣ್ಣ, ಈ ಜಾಸ್ತಿ ಆಗೈತಾ ನಂದು? ಈ ತಿಂಗ್ಳಾಗ ಒಂದು ಸ್ವಲ್ಪ ಜಾಸ್ತಿ ಆಗೈತೆ, ಈ ವಾರ ತಿಂಗಳಿಂದ ಕಡಿಮೆ ಆಗೈತೆ ತಾನೇ?
ಹ್ಞೂ, ಇನ್ನು ಒಂದು ಎರಡು ತಿಂಗಳೈತಲ್ಲ, ಎರಡು ಮೂರು ತಿಂಗಳು, ಅಷ್ಟೊತ್ತಿಗೆ ನೀನು ಜಾಸ್ತಿ ಹಾಲು ಹಾಕ್ತೀಯ, ಆವಾಗಲೇ ತಾನೇ ಪ್ರಶಸ್ತಿ ಕೊಡೋದು. ಹಾಂ, ನಿನಗೆ ಸಿಗುತ್ತೆ ಅನ್ಸುತ್ತೆ. ವರ್ಷ ಹೋದ ವರ್ಷನೂ ನಿನಗೆ ಸಿಕ್ತು, ಈ ವರ್ಷನೂ ನಿನಗೆ ಸಿಗ್ಬೋದು. ಹ್ಞೂ, ಹೆಂಗು ಇವಾಗ ಅವ್ರದ್ದು ಕಡಿಮೆ ಕ ಆಗ್ತಾ ಇದ್ದಾರೆ, ನಾಲ್ಕು ಹಸು ಅಲ್ವಾ ನಿಮ್ಮ ನಿಮ್ಮ ಐದು ಹಸು, ಅದಕ್ಕೆ ಜಾಸ್ತಿ ಆಗಿದೆ.
<laughs> ನೋಡ್ದ, ನಮ್ಮ ಸೈಕೊಂಡು ಜಾಸ್ತಿ ಹಾಲಾಗ್ತಾ ಇದಾರಂತೆ ಇವರು. ಹಾ, ನಾವು ಜಾಸ್ತಿ ಹಾಲಾಗ್ತಿದ್ವಿ, ಏನ್ ಮಾಡ್ತೀಯ? ಆ ದರಿದ್ರದನ್ ಜಗ್ಗು ನನ್ನ ಮಗ ಇವ್ರದೊಂದು ಸಹ ಕತ್ಕೊಂಡೋಗಿ ನಮ್ದೊಂದು ಸಹ ಕಮ್ಮಿ ಆದಂಗಾಯ್ತು ಇವ್ರಿಗೆ ಕೊಟ್ಟು. ಜಾಸ್ತಿ ಹಾಲು ಕರಿ ಅಂತ ಸನೇನೆ ಹಿಡ್ಕೊಂಡೋದ ಇವನ್ ಸಿದ್ದಾಂಬನು, ನಮ್ಗೆ ಅದೇ ಬೇಕು ಅದೇ ಬೇಕು ಅಂತಾನೆ. ಹ್ಮ್. ಓ ಏನ್ ಜಯತ್ತೆ, ಏನ್ ಬಂದೆ? ಏನ್ ಹಾಲಿನ ದುಡ್ಡು ಇಸ್ಕೊಂಡು ಹೋಗಕ್ ಬಂದೇನು? ಹ್ಮ್, ನೀನೇನಕ್ ಬಂದ್ಯೋ? ನೀನು ಅದಕ್ಕೆ ತಾನೇ ಬಂದಿರೋದು. ಹಾಲ್ ಹಾಕ್ತೀವಿ ಅಂದ್ಮೇಲೆ ಡೈರಿಗೆ ಇನ್ನೇನಕ್ ಬರ್ತಾರೆ? ಹಾಲ್ ತಗೊಂಬಂದು ಕೊಟ್ಟು ಹೋಗಕ್ ಬರ್ತೀವಿ, ಇಲ್ಲ ಅಂದ್ರೆ ಹಾಲಿಂದ ದುಡ್ಡು ಇಸ್ಕೊಂಡು ಹೋಗಕ್ ಬರ್ತೀವಿ. ಹಾ.
ಓ ಏನು ಜಯಕಯ್ಯ, ಆರಾಮ? ಊಟ ಆಯ್ತಾ? ಏನು ಸಮಾಚಾರ? ಈ ಸಲ ಯಾಕೋ ಹಾಲು ಕಡಿಮೆ ಆಗ್ತಾ ಇದ್ದೀರಾ ನೀವು?
ಏನ್ ಮಾಡೋದಪ್ಪ, ನನ್ ಮಗ ಇದಾನಲ್ಲ ಜಗ್ಗು, ನನ್ ಮಗ ಜಗ್ಗು ಅಲ್ಲ ಅವನು ಗುಗ್ಗು. ಮಾಡ್ಬಾರ್ದು ಕೆಲಸ ಮಾಡಿ ನಮಗ್ ಬತ್ತಿದ್ ಪ್ರಶಸ್ತಿನ ಬೇರೆ ಯಾರಿಗೋ ಸಿಗಂಗ್ ಮಾಡ್ಬಿಟ್ಟೆ ಅವನಿ ದರಿದ್ರದವನು. ಏನ್ ಮಾಡೋದು ಹೇಳು? ಹಾ, ಈ ವರ್ಷ ನಾವೇ ತಾನೇ ಹಾಲು ಜಾಸ್ತಿ ಹಾಕಿರೋದು. ಈಗ ಎಷ್ಟೆಷ್ಟಾಗೈತಣ್ಣ? ಅವ್ರೆಷ್ಟು ಹಾಕಿವ್ರೆ, ನಾವೆಷ್ಟು ಹಾಕಿದೀವಿ?
ನೋಡಮ್ ಜಯಮ್ಮ, ಇನ್ನೂ ಮೂರು ತಿಂಗಳು ಐತೆ, ಆ, ಅಲ್ಲಿ ತಕನ ಯಾರು ಜಾಸ್ತಿ ಆಗ್ತಾರೆ ಅಂತ ಹೇಳಕ್ಕಾಗಲ್ಲ. ಈಗ ಒಟ್ಟಿನಲ್ಲಿ ಸಿದ್ಧ ಅವ್ರದ್ದೇ ಜಾಸ್ತಿ ಆಗಿದೆ ಈ ತಿಂಗಳಲ್ಲಿ. ಹೋದ ತಿಂಗಳು ಆಚೆ ತಿಂಗಳು ಎಲ್ಲನ ನೀವೇ ಜಾಸ್ತಿ ಹಾಕಿದ್ರಿ. ಏ, ನಿಮ್ಮ ಆ, ಇದು ನೀವು ಜಾಸ್ತಿ ಹಾಕಿರೋದ್ರಿಂದ ನಾನು ನಿಮಗೆ ಸಿಗುತ್ತೆ ಅಂತ ತಿಳ್ಕೊಂಡಿದ್ದೆ ಈ ವರ್ಷ. ಆದರೆ ನೀವು ಯಾಕೋ ಈ ತಿಂಗಳಿಗೆ ಫುಲ್ ಡೌನ್ ಆಗಿಬಿಟ್ಟಿದೆ. ಹಾಂ, ಯಾಕೆ ಇನ್ನೊಂದು ಹಸನ ಯಾಕೆ ಇವ್ರಿಗೆ ಕೊಟ್ರಂತಲ್ಲ? ಅಲ್ಲ, ನಿಮ್ಮ ಮಗುಗೇನು ಬುದ್ಧಿ ಬೇಡವಾ? ಯಾಕೆ ಹಸು ಕತ್ಕೊಂಡು ಹೋಗೋದು ಇವ್ರದ?
ಏನ್ ಮಾಡೋದಣ್ಣ ನಮ್ಮ ಮನೆ ಬರ, ಹಾ ನಮ್ಗೆ ಯಾವ್ದು ಸಿಗ್ಬಾರ್ದು ಅಂತ ದೇವ್ರೇನ್ ಹಣೆ ಮೇಲೆ ಬರ್ದೇವನೋ ಏನ್ ಕತ್ಯೋ. ಇವ್ರದ್ದು ಎಲ್ಲ ಒಳ್ಳೇದೇ ಆಗ್ತೈತಿ, ನಮ್ಗೆ ಏನ್ ಮಾಡೋದು? ಒಂದ್ ಆಯ್ತು ಹೆಂಗೋ ಒಳ್ಳೇದಾಯ್ತಪ್ಪ ಅಂತಂದ್ರೆ ಇನ್ನೊಂದ್ ಯಾವ್ದೋ ಬಂದ್ ಕರ್ಮ ಸುತ್ಕೊಂಬತ್ತೆ. ಹಾ ಹಂಗಾಗಿನ ಈ ತಿಂಗಳು ಜಾಸ್ತಿ ಹಾಲಾಕಕ್ಕಾಗಿಲ್ಲ. ಮುಂದಿನ ತಿಂಗಳಿಂದ ನಾವೇ ಹಾಕ್ತೀವಿ. ಹಾ ನಾವು ಇನ್ನೊಂದ್ ಹೊಸ ತಕೊಂತೀವಿ. ಅವ್ನ ಯಾವನೋ ನವೀನ್ ಅಂತಾಗೆ ದುಡ್ಡು ಇಸ್ಕೊಂಡು ನಮ್ಮ ಹಸ ನಾವು ತಕೊಂತೀವಿ, ಇವ್ರ ಹಸನ ಒಡ್ಕೊಟ್ಟು. ಹಾ
ಆಯ್ತು ಜಯಮ್ಮ ಅವರೇ, ಅದನ್ನೇ ಮಾಡ್ರಿ. ಹಾಂ, ಇಲ್ಲಾಂದ್ರೆ ನಿಮಗೆ ಪ್ರಶಸ್ತಿ ಸಿಗಲ್ಲ, ಮತ್ತೆ ಸಿದ್ದನಿಗೆ ಸಿಗುತ್ತೆ. ಹಾಂ, ಈ ವರ್ಷ ಇನ್ನೊಂದು ನೂರು ಲೀಟ್ರು ಹೆಚ್ಚು ಕಮ್ಮಿ ಐತೆ ನಿಮಗೂ ಇವ್ರಿಗೂ. ಈಗ ನೀವೇ ಮುಂದಿರೋದು. ಇನ್ನೊಂದು ವಾರ ಏನಾದರೂ ಹಾಕಿದ್ರೆ ಸಿದ್ಧ ಅವ್ರದ್ದು ಜಾಸ್ತಿ ಆಗೋಗುತ್ತೆ. ಹಾಂ.
ಏ ನಂದಿನಿ, ನಮ್ಮ ಹಸ ನಮಗೆ ಕೊಟ್ಬಿಡ್ರಿ. ಹಾ ನಿಮ್ಮ ಹಸನ ನೀವು ಇಟ್ಕೊಂಬರೀವ್ರಂತೆ. ಆ ಐವತ್ ಸಾವಿರ ನವೀನ ಅಂಬನು ಕೊಡ್ತಾನಲ್ಲ, ನಿಮ್ ಕೈಗೆ ಕೊಡ್ತೀವಿ, ನಿಮ್ಮ ಹಸ ಎಲ್ಲೈತೋ ಅದನ್ನ ನೀವು ತಕೊಂಡ್ರಿ, ನಮ್ಮ ಹಸ ನಮ್ಗೆ ಕೊಟ್ಬಿಡ್ರಿ, ಜಾಸ್ತಿ ಹಾಲು ಕರಿಯುತ್ತೆ ಅಂತ ಇಟ್ಕೊಂಡ್ ಬಂದಿದ್ದಾನಲ್ಲ ಇವನ್ ಸಿದ್ಧ. ಹಾ ನಾನಿಲ್ದೇ ಇದ್ದಾಗ ಅಜ್ಜಗ್ಗೂ ಗೊತ್ತಾಗಲ್ಲ ಯಾವ್ದು ಕೊಡ್ಬೇಕು ಅಂತಾನೆ. ಹಾಲ್ ಕರಿದೇ ಇರೋದ್ ಕೊಡೋದ್ ಬಿಟ್ಟು ಇದ್ಯಾವ್ದೋ ಚೆನ್ನಾಗಿ ಹಾಲ್ ಕರಿ ಅಂತದ್ನ ಇಟ್ಕೊಂಡ್ ಬಂದೇವನಲ್ಲ ನೋಡಿ ಈ ಸಿದ್ಧ ಅಂಬನು. ಹಾ ನನ್ ಮಗು ಗೊತ್ತಾಗಲ್ಲ ಅಂತಾನೆ.
ಅಯ್ಯೋ, ಯಾಕೆ ಜಯಮ್ಮ ಹಿಂಗ ಆಡ್ತಾ ಇದ್ದೀಯಾ? ಅಲ್ಲ, ನಿಮ್ಮ ಮಗ ಹಸ ಕತ್ಕೊಂಡು ಹೋಗಿರೋದು ತಪ್ಪು ತಾನೇ? ಮತ್ತೆ ಅವ್ರ ಹಸ ಹೆಂಗಿರುತ್ತೋ ಅದೇ ಥರದ ಚೆನ್ನಾಗಿ ಹಾಲು ಕರಿ ಅಂತ ತಂದಿರ್ತಾರೆ ಅಷ್ಟೇನೆ.
ಇಲ್ಲ ಕಣಣ್ಣ, ಹೊಸ ಏನು ಹಾಲ್ ಕರಿತಾ ಇರ್ಲಿಲ್ಲ, ಹಾಲು ಈಲಾಗಿತ್ತು ಅಂತ ಹೇಳಿಲ್ವ ಅವನು? ಹಾ ನಮ್ದು ಏಳೆಂಟು ಲೀಟರ್ ಕರಿಯೋದು ಅಂತ ಹಸನ ಹಿಡ್ಕೊಂಬಂದೇವನೆ. ಅದಕ್ಕೆ ಮತ್ತಿಗೆ ಇವ್ರದ್ದು ನಮ್ ಸರಿ ಸಮನಾಕೆ ಹಾಲು ಹಾಕಿರೋದು ಈ ತಿಂಗಳಿಗೆ. ಹಾ ಇನ್ ಮುಂದಿನ ತಿಂಗಳು ಜಾಸ್ತಿ ಆಗ್ತಾನೆ, ಇವನ್ಗೆ ಪ್ರಶಸ್ತಿ ಸಿಗುತ್ತೆ, ಇವರ ಅಪ್ಪಯ್ಯ ಕೊಡ್ತಾನೆ. ಹಾ ಅತ್ತೆ, ಯಾಕೆ ಸುಮ್ನೆ ಹಂಗೆ ಇದ್ ಮಾಡ್ತಾ ಇದ್ರಿ, ಜೋರ್ ಮಾಡ್ತಾ ಇದೀರಾ? ನೀವು ಹಸ ಕತ್ಕೊಂಡು ಹೋಗಿದ್ದಿದ್ರೆ ನಾವ್ಯಾಕೆ ನಿಮ್ಮ ಹಸ ಹಿಡ್ಕೊಂಬತ್ತಿದ್ವಿ? ನೀವೇ ತಾನೇ ನಮ್ಮ ಹಸ ಕೊಡ್ತೀವಿ ಜೈಲಿಂದ ಬಿಡಿಸ್ಕೊಂಬರ್ರಿ ಅಂತ ಹೇಳಿದ್ದು, ಕಾಂಪ್ರಮೈಸ್ ಆಗಿದ್ದು. ಇಲ್ದಿದ್ರೆ ನಿಮ್ಮ ಮಗ ಜೈಲಾಗೆ ಇರ್ಬೇಕಾಗಿತ್ತು, ಹಸ ನೋಡ್ಕೊಳ್ಳೋರು ಯಾರು ಇರ್ತಾ ಇರ್ಲಿಲ್ಲ. ಹಾ ನಮಗ್ ಕೊಟ್ಟಿರೋ ಹಸನ ನಾವೇನು ವಾಪಸ್ ಕೊಡಲ್ಲ, ನೀವ್ ಬೇಕು ಅಂದ್ರೆ ದುಡ್ಡಿದ್ರೆ ನೀವೇ ತಕೊಂಬರ್ರಿ ಬೇರೆ ಹಸನ. ಹಾ ನಮ್ಮ ಹಸ ಯಾಕೆ ಕತ್ಕೊಂಡು ಹೋಗ್ಬೇಕಾಗಿತ್ತು ಅಲ್ವೇ? ಈಗ ನಾವು ನಿಮಗೆ ದುಡ್ಡು ಕೊಡ್ತೀವಿ, ಎಷ್ಟದು? ಅರವತ್ತು ಸಾವಿರ ತಾನೆ? ಈಗ ಐವತ್ತು ಸಾವಿರ ಅವ್ನು ಕೊಡ್ತಾನೆ, ಇನ್ನು ಹತ್ತು ಸಾವಿರ ನಾನು ಎಲ್ಲಾದ್ರೂ ಒಂದ್ಸಿ ಕೊಡ್ತೀನಿ. ನಿಮ್ಮ ಹಸ ನೀವು ತಕೊಂಬರಂಗಿದ್ರೆ ಬರ್ರಿ, ಇಲ್ಲ ಬೇರೆ ಹಸ ತಗೊಂಬರ್ರಿ. ನಮ್ಮ ನಮ್ಮ ಮನೆಯಾಗ್ಲಿ ಇಟ್ಕೊಂಡು ಹೋಗಿರೋಂಥ ಹಸನ ವಾಪಸ್ ಕೊಡ್ಬೇಕು. ಹಾ ನಮ್ಗೆ ಅದು ತುಂಬಾ ಚೆನ್ನಾಗಿ ಹಾಲು ಕರಿತಾ ಇತ್ತು, ಅದರಿಂದಾನೇ ನಾವು ಹೆಚ್ಚು ಹೆಚ್ಚು ಹಾಲು ಕರ್ದಾಕ್ತಿದ್ವಿ. ಹಾ ಏನ್ ಮಾಡ್ತೀನಿ ನನ್ನ ಮಗ ದರಿದ್ರದವನು, ಏನೋ ಮಾಡಕ್ ಹೋಗಿ ಏನೋ ಅವಾಂತರ ಮಾಡ್ಕೊಂಡ. ಹಾ ನಮ್ಮ ಇವಾಗ ನಾವು ಮಾಡಿರೋ ತಪ್ಪಿಗೆ ನಿಮಗೆ ಪ್ರಶಸ್ತಿ ಕೊಟ್ಟಂಗಾಗುತ್ತೆ. ಅದೆಲ್ಲ ಬೇಕಾಗಿಲ್ಲ, ನಮ್ಮ ಹಸ ನಮಗೆ ಕೊಡ್ರಿ, ನಿಮ್ಗೆ ದುಡ್ಡು ಕೊಡ್ತೀವಿ ನಾವು. ಅಲ್ಲ ಅತ್ತೆ, ನೀನೇ ತಾನೇ ಹೇಳಿದ್ದು ನಮ್ದೊಂದು ಹೊಸ ಇಟ್ಕೊಂಡು ಹೋಗ್ರಿ, ನನ್ನ ಮಗನ್ ಬಿಡಿಸ್ರಿ ಅಂತ ಹೇಳ್ಬಿಟ್ಟು ಈಗ ನಮ್ಮ ಹಸ ನಮಗೆ ಕೊಡ್ರಿ ಅಂದ್ರೆ ಕೊಟ್ಟಿರೋ ಹಸನ ಹೆಂಗ್ ಕೊಡಕ್ಕಾಗುತ್ತೆ ಹೇಳೋಣ ನೀನೇನೆ? ಹಾ ನಮ್ಮ ಹಸ ಯಾಕೆ ಕತ್ಕೊಂಡು ಹೋಗ್ಬೇಕಾಗಿತ್ತು? ಕತ್ಕೊಂಡೋಗಿ ಎಷ್ಟು ಒಂದ್ ವಾರದಿಂದ ನಾವು ಹಾಲು ಕರ್ದಾಕಿಲ್ಲ, ಅದ್ರ ನಷ್ಟ ಯಾರು ತಂದು ಕೊಡ್ತಾರೆ? ಅದಕ್ಕೆ ಚೆನ್ನಾಗಿ ಹಾಲು ಕರಿಯೋ ಹಸನೇ ನಮ್ಮ ಮನೆಯವರು ಹಿಡ್ಕೊಂಬಂದೇವ್ರೆ ನಿಮ್ಮ ಹಸುಗಳಾಗ ಒಂದ. ಹಾ ಅದ್ರಲ್ಲೇನಿದೆ ತಪ್ಪು?
ನಿಮ್ಮ ಮಗುಗ್ ಬುದ್ಧಿ ಇರ್ಲಿಲ್ವಾ? ಬೇರೆಯವರ ಹಸನ ಹಂಗ್ ಕತ್ಕೊಂಡು ಹೋಗ್ಬಾರ್ದು ಅಂತಾನ? ನಿಮ್ಗಾದ್ರೂನು ಬುದ್ಧಿ ಬೇಡವಾ? ಹೇಳ್ಬೇಕು ತಾನೆ ಹಿಂಗೆಲ್ಲ ಮಾಡಬಾರ್ದು ಅಂತಾನ? ಹಾ ನೋಡೋಣ, ನೋಡ ಮೈಲಾರಣಯ್ಯ, ನೀನೇ ಹೇಳು. ನಾವು ಅವ್ರಿಗೆ ಅವರ ಸಹ ಅರವತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ ಅಂದ್ಮೇಲೆ ದುಡ್ಡು ಕೊಡ್ತೀವಿ, ನಮ್ಮ ಸನ ನಮ್ಗೆ ವಾಪಸ್ ಕೊಡ್ಬೇಕು ತಾನೆ ಈಗ? ಹಾ, ನೀನೇ ಹೇಳೋಣ. ಅಂತ ಸೀಮೆ ಅದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಬಾಳುತ್ತೆ, ಇವ್ರದ್ದು ಅರವತ್ತು ಸಾವಿರ ರೂಪಾಯಿ ಬಾಳುತ್ತೆ ಅಷ್ಟೇನೆ. ಹಾ,
ಎಷ್ಟು ಬಾಳುತ್ತೋ ಏನೋ, ನೀವು ಕೊಟ್ಟಿದ್ದೀರಾ ತಾನೇ. ನಿನ್ನ ಮಗ ಜೈಲಿಂದ ಬಿಡುಗಡೆ ಆಗ್ಯದ ಅಲ್ವೇ ನಮ್ಮ ಜಯಮ್ಮ? ಈಗ ಹೊಸ ವಾಪಸ್ ಕೊಡ್ರಿ ಅಂತಂದ್ರೆ ಹೆಂಗೆ ಕೊಡ್ತಾರೆ ಹೇಳು? ಹಾಂ, ನೀನೇ ಆ ಅದೇ ದುಡ್ಡಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿ ಬೇರೆ ಚೆನ್ನಾಗಿರೋ ಹಸನೇ ತಗೊಂಬ, ಇನ್ನೂ ಚೆನ್ನಾಗಿ ಹಾಲು ಕರಿ ಅಂತದ್ದ, ಅವಾಗ ನೀವೇ ಪ್ರಶಸ್ತಿ ತಗೋಬೋದು.
ಅಲ್ಲಣ್ಣ, ನಾವು ದುಡ್ಡು ಕೊಡ್ತೀವಿ ತಾನೆ, ಅವ್ರ ರಸ ಎಷ್ಟು ಬೆಲೆ ಬಾಳುತ್ತ ಅಷ್ಟ ನಮ್ಮ ಹಸ ವಾಪಸ್ ಕೊಡ್ಬೇಕು ತಾನೆ ಅವರು. ಹಾ, ಈಗ ಇಲ್ಲ ಅಂದ್ರೆ ನನ್ನ ಮಗ ಎಲ್ಲಿ ಮಾರಿದಾನ ಅಲ್ಲೇನೆ ಕರ್ಕೊಂಡೋಗಿ ತೋರಿಸ್ತಾನೆ, ಅವ್ರ ರಸನ ಅವರು ಹಿಡ್ಕೊಂಬರ್ಲಿ. ಹಾ, ನಮ್ಗೇನಂತೆ. ಹಾ, ಏ ನಂದಿನಿ, ನಿಮ್ಮ ಹಸ ನೀವು ಹಿಡ್ಕೊಂಬರ್ರಿ. ಹಾ, ನಮ್ಮ ಹಸ ನಮ್ಗೆ ವಾಪಸ್ ಕೊಡ್ರಿ, ದುಡ್ಡ ವಾಪಸ್ ಕೊಡ್ತೀವಿ. ಅತ್ತೆ, ಒಂದ್ಸಲ ಕೊಟ್ಮೇಲೆ ಮತ್ತೆ ಅದೇಂಗ್ ವಾಪಸ್ ಕೊಡಕ್ಕಾಗುತ್ತೆ? ನಾವಿಷ್ಟು ದಿನ ನೋಡ್ಕೊಂಡಿಲ್ವಾ? ನಾವು ಚೆನ್ನಾಗಿ ಹಿಂಡಿ ಬೂಸ ಮುಸ್ರೆ ಎಲ್ಲ ಇಕ್ಕದ್ಕೆ ನಿಮ್ಮ ಹಸ ತಂದಿದೀವಲ್ಲ, ಅದನ್ನು ಚೆನ್ನಾಗಿ ಹಾಲು ಕರಿತೈತೆ. ಇಲ್ದಿದ್ರೆ ನಿಮ್ಮ ಹತ್ರ ಇದ್ದಾಗ ಸ್ವರ್ಗ ಹೋಗಿತ್ತು, ಅದ್ ಹೆಂಗ್ ನೋಡ್ಕೊಂತಿದ್ರು ಏನೋ. ನಾವು ಚೆನ್ನಾಗಿ ನೋಡ್ಕೊಂತ ಇದೀವಿ, ಅದಕ್ಕೆ ಚೆನ್ನಾಗಿ ಹಾಲು ಕೊಡ್ತಾ ಐತೆ. ಈಗ ಕೊಟ್ಟಿರೋದನ್ನ ಮತ್ತೆ ವಾಪಸ್ ಕೇಳಕ್ಕಾಗುತ್ತಾ? ಹಾ, ಮಾಡಿರೋ ತಪ್ಪಿಗೆ ಅನ್ಭವಿಸ್ತಾ ಇದೀರಾ, ಅನ್ಭವಿಸ್ರಿ, ನಮ್ಗೇನಂತೆ, ನಾವಂತೂ ವಾಪಸ್ ಕೊಡಲ್ಲ. ಹಾ, ಹೇಳೋಣ, ನಮ್ಮದು ಎಷ್ಟು ಲೀಟರ್ ಆಗೈತೆ ಈ ತಿಂಗಳಿಗೆ? ಹಾ, ಈಗಾಗ್ಲೇನೆ ಇಪ್ಪತ್ತು ದಿವಸ ಆಯ್ತು.
ಈ ತಿಂಗಳಲ್ಲಿ ನಿಮ್ಮದು ದಿನ ಇಪ್ಪತ್ತು ಇಪ್ಪತ್ತು ಲೀಟ್ರ್ ಹಾಕಿದ್ದೀರಾ, ಬೆಳಗ್ಗೆ ಹತ್ತು ಲೀಟ್ರು, ಸಾಯಂಕಾಲ ಹತ್ತು ಲೀಟ್ರು, ಹಂಗಾಗಿ ನಾನ್ನೂರು ಲೀಟ್ರ್ ಆಗೈತಮ್ಮ ನಂದಿನಿ. ಹಾಂ, ದುಡ್ಡು ಇವಾಗ ಬೇಕಾ ಅಥವಾ ಮಂತ್ ಎಂಡಲ್ಲಿ ಕೊಡ್ಲಾ? ಹಾಂ,
ಏನು ಬೇಡ ಅಣ್ಣ, ನಾವು ಒಂದೇ ಸಲ ಒಂದೇ ತಾರೀಕು ಇಸ್ಕೊಂತೀವಿ, ತಿಂಗಳು ಪೂರ್ತಿ ಸೇರಿಸಿ. ಹಾ, ಅವ್ರದ್ದು ಎಷ್ಟಾಗೈತೆ ಅತ್ತೆ? ನಿಮ್ದು ಎಷ್ಟಾಗೈತೆ ಅತ್ತೆ?
ಅವ್ರದ್ದು ಜಯಮ್ಮ ಅವ್ರದ್ದು ಕಡಿಮೆ ಆಗೈತಮ್ಮ ಈ ಸಲ. ಹೋದ ಸಲ ಚೆನ್ನಾಗಾಗಿತ್ತು, ಈ ಸಲ ಒಂದು ನೂರು ಲೀಟ್ರ್ ಕಡಿಮೆ ಆಗಿದೆ ಹಾಲು, ಈಗ ಮುನ್ನೂರು ಲೀಟ್ರ್ ಆಗಿದ್ದಾವೆ, ನಿಮ್ಮದು ನಾನ್ನೂರು ಆಗಿದೆ.
ಹೌದಾ, ನೂರು ಲೀಟರ್ ಕಡಿಮೆ ಆಯ್ತಾ ಇಪ್ಪತ್ತು ದಿವಸಕ್ಕೇನೆ? ಇದೇನಣ್ಣ ಹಿಂಗೆ ಹೇಳ್ತಾ ಇದ್ಯಾ? ಅಂದ್ರೆ ಈ ಮುಂದಿನ ತಿಂಗಳು ಇಂದನ ಅವ್ರದ್ದೇ ಜಾಸ್ತಿ ಆಗುತ್ತೆ ಅಂದ್ರೆ ಈ ವರ್ಷದಲ್ಲಿ ಹಾಲು ಜಾಸ್ತಿ ಹಾಕಿರೋದ್ರಾಗೆ.
ಹೌದು ಜಯಮ್ಮ ಅವರೇ, ಅವರವು ಹಸುಗಳು ಈಲಾಗಿದ್ವು, ಅದು ಇದು ಕಡಿಮೆ ಆಗ್ತಾ ಇದ್ವು. ನಿಮ್ದು ಹೆಂಗೋ ಜಾಸ್ತಿ ಆಗಿತ್ತು, ಆದರೆ ಈ ತಿಂಗಳಿಂದನ ನಿಮ್ದು ಕಡಿಮೆ ಆಗೈತೆ. ಯಾಕಂದರೆ ನಿಮ್ಮ ನಾಲ್ಕು ಹಸು ಅಲ್ವಾ ಇರೋದು, ಅದಕ್ಕೆ ಕಡಿಮೆ ಆಗ್ತಿದೆ. ಮುಂದಿನ ತಿಂಗಳು ಇನ್ನೂ ಕಡಿಮೆ ಆಗುತ್ತೆ, ಆಮೇಲೆ ಅದ್ರ ತಿಂಗಳು ಅವ್ರದ್ದು ಜಾಸ್ತಿ ಆಗಿ ಹೋಗುತ್ತೆ, ಮುಂದಕ್ಕೆ ಲೀಡಲ್ಲಿಗೆ ಹೋಗ್ತಾರೆ ಅವರು, ನೀವು ಹಿಂದಕ್ಕೆ ಉಳ್ಕೊಂತೀರ. ಹಾಂ ನೋಡಿ, ಇವಾಗಲೇ ಒಂದು ಹಸು ತಗೊಂಬಂದು ಬೇಗನ ಪ್ರಶಸ್ತಿ ಬೇಕು ಅಂದರೆ ಇನ್ನೊಂದು ಹಸು ತಗೊಂಬಂದು ಬೇಗ ಹಾಲು ಹಾಕ್ರಿ ಜಾಸ್ತಿ ಜಾಸ್ತಿನ. ಹಾಂ
ಸರಿ ಸರಿ ಆಯ್ತು, ನಮ್ಗೆ ದುಡ್ಡು ಬೇಕು, ಸ್ವಲ್ಪ ಕೊಡ್ರಿ ಇವಾಗ ಇಪ್ಪತ್ತು ದಿವಸದ.
ಹೌದಾ, ಸರಿ ಆಯ್ತಮ್ಮ, ಆಮೇಲೆ ಬಾ ಕೊಡ್ತೀನಿ. ಈಗ ಬ್ಯಾಂಕಿಗೆ ಹೋಗಿ ಬಿಡಿಸ್ಕೊಂಬರ್ಬೇಕು, ಕೊಡ್ತೀನಿ.
ಸರಿ ಸರಿ ಆಯ್ತು ಕೊಡ್ರಿ, ನಾವು ಇನ್ನೊಂದು ದಿವಸ ತರಬೇಕು ಆದಷ್ಟು ಬೇಗ. ಇವರಿಗೆ ಮಾತ್ರ ಪ್ರಶಸ್ತಿ ಸಿಗಕ್ಕೆ ಬಿಡಲ್ಲ, ನಾನೇ ತಗೋಬೇಕು ಈ ವರ್ಷ. ಹಾ
ಸರಿ ಆಯ್ತಮ್ಮ, ಜಾಸ್ತಿ ಹಾಲು ಹಾಕಿದ್ರೆ ನೀವೇ ತಗೊಂತೀರ, ಕಡಿಮೆ ಆದರೆ ನಿಮಗೆ ಸಿಗಲ್ಲ, ಸಿದ್ದವ್ರಿಗೆ ಸಿಗುತ್ತೆ ಮತ್ತೆ.
ಹಂಗಾಗಕ್ ನಾನ್ ಮಾತ್ರ ಬಿಡಲ್ಲ. ಹಾ, ನಾವೇ ತಗೋಬೇಕು, ನಾನೇ ತಗೋಬೇಕು ಈ ಸಲ ಪ್ರಶಸ್ತಿನ. ಹಾ, ನೀನೇ ತಗೋತೆ, ಜಾಸ್ತಿ ಹಾಲು ಹಾಕಿದ್ರೆ ನೀನೇ ತಗೊಂತೀಯ, ಕಮ್ಮಿ ಆದ್ರೆ ನಾವು ತಗೊಂತೀವಿ ಅಷ್ಟೇ, ಬತ್ತೀವಣ್ಣ ನಾವು.
ಸರಿ ಆಯ್ತಮ್ಮ, ಹೋಗ್ಬರ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.